ಲೋಕಸಭಾ ಚುನಾವಣೆ ರಾಷ್ಟ್ರಭಕ್ತೆರ್ನ ಬೊಕ್ಕ ರಾಷ್ಟ್ರ ವಿರೋಧಿಲೆನ ಬೆಂಬಲಿಗೆರ್ನ ಸ್ಪರ್ಧೆ ಆದುಂಡು. ಸ್ವಾವಲಂಬಿ ರಾಷ್ಟ್ರ ನಿರ್ಮಾಣನೇ ಬಿಜೆಪಿದ ಸಾಧನೆ ಆದುಂಡು ಪಂದ್ ಒಡಿಪು ಚಿಕ್ಕಮಗಳೂರು ಬಿಜೆಪಿ ಲೋಕಸಭಾ ಅಭ್ಯರ್ಥಿ ಕೋಟ ಶ್ರೀನಿವಾಸ ಪೂಜಾರಿ ಪಂಡೆರ್. ಆರ್ ಕಾರ್ಲಡ್ ಶಾಸಕೆರ್ ಸುನಿಲ್ ಕುಮಾರ್ ಅರ್ನ ವಿಕಾಸ ಕಚೇರಿಡ್ ನಡತಿನ ಚುನಾವಣಾ ಕಚೇರಿ ಉದಿಪನದ ಲೇಸ್‌ಡ್ ಪಾತೆರ್ಯೆರ್. ತಿಂಗೊಲ್‌ಗ್ ಇರುವತ್ತೆರಡು ಕಿಲ ಅರಿ ಕೇಂದ್ರ ಸರ್ಕಾರ ರಾಜ್ಯದ ಪಾಪದಕ್ಲೆಗ್ ಪಟ್ಟುನ ಬೇಲೆ ಮಲ್ತೊಂದುಂಡು. ಆಂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆರ್ ಪಾಪದಕ್ಲೆಗ್ ಅರಿ ಕೊರಿಯರೆ ಕೇಂದ್ರ ಸರ್ಕಾರ ಸಹಕಾರ ಕೊರ್ಪುಜಿಂದ್ ಸುಳ್ಳು ಪನೊಂದುಲ್ಲೆರ್ ಪಂದ್ ಪಂಡೆರ್.
ಸಂಧ್ಯಾ ಸುರಕ್ಷಾ ಪ್ರತಿ ತಿಂಗಳು ಬರ್ತಾ ಇತ್ತು, ಸಾವಿರ ರೂಪಾಯಿ ಸಾವಿರದ ಇನ್ನೂರು ರೂಪಾಯಿ ಬರ್ತಾ ಇತ್ತು. ಐದಾರು ತಿಂಗಳಿಂದ ಒಬ್ಬರಿಗೂ ಸಂಧ್ಯಾ ಸುರಕ್ಷೆ ಇಲ್ಲ, ತುಂಬ ಜನ ಸಂಧ್ಯಾ ಸುರಕ್ಷೆ ಇಲ್ಲ. ಹಂಗ ನಾನು ಹೇಳ್ತಾ, ನಾನು ಪೇಟೆಗೆ ಸಂತೆಗೆ ಹೊರಟಿದ್ದೇನೆ. ಹೌದಾ, ಸಂತೆಗೆ ಹೊರಟಿದ್ದೀರಿ, ಈ ನಾಯಿ ಮರಿನ ಯಾಕೆ ಕರ್ಕೊಂಡು ಹೋಗ್ತಾ ಇದ್ದೀರಿ ನೀವು ಕೇಳಿದೆ. ಈ ರೈತನಿಗೆ ಪಾಪ ಇವ ನಾಯಿ ಮರಿ ಅಂತ ಒಂದ್ಸತಿ ಪುನಃ ಎತ್ತಿ ನೋಡಿದ, ತಲೆ ಮೇಲೆ ಒರೆಸಿ ನೋಡಿದ, ಕುರಿ ನಾಯಿ ಮರಿ ಆಗಲಿ, ಇದು ಕುರಿ ನಂದಿದ್ದು, ನಾ ರೈತ ಪೇಟೆ ತಗೊಂಡು ಹೋಗ್ತಾ ಇದ್ದಾರೆ ಕುರಿ ಮರಿ ಮಾರ್ಲಿಕ್ಕೆ, ನೀವು ನಾಯಿ ಮರಿ ಅಂತ ಹೇಳ್ತೀರಲ್ಲ ಅಂತ ಒಂದದು. ಒಂದು ಕಿಲೋಮೀಟರ್ ಎರಡನೇ ಕಳ್ಳ ಬಂದಂತೆ, ಏನೋ ರೈತ ಮಾಷೆಯವರು ಪೇಟೆಗೆ ಹೋಗ್ತಾ ಇದ್ದಾರ, ಸಂತೆ ಹೋಗ್ತಾ, ಈ ಕುರಿ ಈ ನಾಯಿ ಮರಿ ಎಲ್ಲಿ ತಗೊಂಡು ಹೋಗ್ತೀರಿ? ಗಡಿಬಿಡಿ ಮತ್ತೆ ಶಕ್ತಿಶಾಲಿಯಾದಂಥ ರಾಷ್ಟ್ರ ಕಟ್ಟಲಿಕ್ಕೆ ಹಾಕುವಂಥ ಒಂದೊಂದು ಓಟು, ದೇಶಕ್ಕೋಸ್ಕರ ಹಾಕುವಂಥ ಓಟಿಗೂ ನಮ್ಮ ಬೇರೆ ಕೆಲಸಗಳಿಗೂ ಸಂಬಂಧ ಇಲ್ಲ ಅನ್ನೋದನ್ನು ಮನೆ ಮನೆಗೆ ಹೇಳಬೇಕಾದಂಥ ಅವಶ್ಯಕತೆಗಳು ಮೊದಲಿಗಿಂತ ಇವತ್ತು ಹೆಚ್ಚಾಗಿದೆ ಅಂತ ನನಗನ್ಸುತ್ತೆ. ಈ ಹಿನ್ನೆಲೆಯಲ್ಲಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ನಾಡಿದ್ದು ಬರೋ ಇಪ್ಪತ್ತಾರನೇ ತಾರೀಕಿನ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದ ನನ್ನನ್ನು ಬಹುಮತದಿಂದ ಆಯ್ಕೆ ಮಾಡಬೇಕು. ಆ ಮೂಲಕ ರಾಷ್ಟ್ರಭಕ್ತ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗಲಿಕ್ಕೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಸದಸ್ಯರು ಮತ ಹಾಕಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ನಮಸ್ಕಾರ, ಧನ್ಯವಾದ.